ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ಕೆಲವೊಂದು ಮೂಲಿಕೆಗಳನ್ನ ಹೇಳಿದ್ದೆ, ಇನ್ನೂ ಸಾಕಷ್ಟಿದ್ದಾವೆ. ಅಷ್ಟು ತೋರಿಸ್ಬೇಕು ಅಂದರೆ ಒಂದು ಹತ್ತು ವೀಡಿಯೋ ಮಾಡಬೇಕಾಗುತ್ತೆ. ನಾನು ಸ್ವಲ್ಪ ಸ್ವಲ್ಪವಾಗಿ ನಾನು ಹೇಳ್ತೀನಿ. ಈಗ ನೀವು ನೋಡ್ತಿರೋ ಅಂಥದ್ದು ಜಡೆ ಭೂತಾಳೆ ಅಂತ ಬರುತ್ತೆ. ಇದರಲ್ಲಿ ಹೆಣ್ಣು ಗಂಡು ಎರಡು ಬರುತ್ತೆ. ನೋಡಿ, ಈ ಜಡೆ ಏನಿರುತ್ತೆ ಇದು ಒಂದು ರೀತಿ ಬಂದಿದೆ, ಕಾಣ್ತಾ ಇದೆ ನಿಮಗೆ ಅನಿಸುತ್ತೆ. ಇದು ಒಂದು ರೀತಿ ಬರುತ್ತೆ. ಇದು ನೋಡಿ, ಇದು ಒಂದು ರೀತಿ ಬರುತ್ತೆ. ಇದು ಇಲ್ಲಿ ಜಡೆ ಎಣಿಕೆ ಥರ ಬಂದಿದೆ. ಜಡೆ ಹೆಣ್ಮಕ್ಳು ಏನು ಜಡೆ ಹೆಣಿತೀವಿ ಆ ರೀತಿ ಇರುತ್ತೆ. ಇದು ಒಂದು ಸುರುಳಿ ಸುತ್ಕೊಳ್ಳೋಂಗಿರುತ್ತೆ, ಈ ರೀತಿಯಾಗಿರುತ್ತೆ. ಇದರಲ್ಲಿ ಹೆಣ್ಣು ಗಂಡು ಅನ್ನೋದು ಬರುತ್ತೆ. ಇದೆಲ್ಲ ಇದನ್ನು ಸಾಕಷ್ಟು ಈ ದೇವರು ಕಳಸದಲ್ಲಿ ಬರೀತಾರಲ್ಲ ಅಂಥದಕ್ಕೆ ಭಾಳ ಇದನ್ನು ಬಳಸ್ಕೊಳ್ತಾರೆ. ಮತ್ತು ಮೂಲಿಕೆಗಳು ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಆವಾಗ ಇದನ್ನು ಹಾಕಿದಾಗ ಈ ಹೆಂಗೆ ಒಂದು ಉಗುರು ಭೂತಾಳೆ ಇದೆಲ್ಲ ಹೇಳ್ತೀವಿ, ಆ ರೀತಿ ಇದು ಅದ್ಭುತವಾಗಿ ಕೆಲಸ ಮಾಡೋ ಅಂತ. ಇದೆಲ್ಲ ಹಾಕಿದಾಗ್ಲೇ ದೇವರು ಇದನ್ನು ಉಗ್ರು ಭೂತಾಳೆ, ಜಡೆ ಭೂತಾಳೆ ಅಂತೆಲ್ಲ ಸಾಕಷ್ಟು ಹೆಸರು ಹೇಳ್ತಾರೆ. ಇದು ಹೆಣ್ಣು ಗಂಡು ದೇವರುಗಳು ಕೂಡ ಇದನ್ನು ಬೇರೆ ರೀತಿ ಕೂಡ ಮಾಡ್ತಾರೆ. ಎರಡು ರೀತಿಲಿರೋದು ನೋಡಿ, ಅದೇ ರೀತಿ ಹೆಣ್ಣು ದೇವರು ಗಂಡು ದೇವರು ಕೂಡ ಇದನ್ನು ಬಳಸ್ತಾರೆ. ಇದನ್ನೆಲ್ಲ ಹಾಕಿದಾಗ ಮತ್ತು ಇದಕ್ಕಿನ್ನೂ ಕೆಲವೊಂದು ನಾನು ನಿನ್ನೆ ತೋರಿಸಿದಂಥ ಮೂಲಿಕೆಯಲ್ಲಿ ಸಾಕಷ್ಟಿದ್ದಾವೆ. ಅದನ್ನು ದೇವಸ್ಥಾನಗಳಲ್ಲಿ ಅಂದರೆ ದೇವರ ಪ್ರತಿಷ್ಠಾಪನೆ ಹತ್ರ ಅಥವಾ ಪ್ರತಿಷ್ಠಾಪನೆ ಆಗೋಗಿದೆ ಈಗೇನು ಮಾಡೋದು ನಾವು ಆಗೋಗಿದೆಯಲ್ಲ ಅಂದವರು ಕೂಡ ಯೋಚನೆ ಮಾಡಬೇಕಾಗಿಲ್ಲ. ಅದನ್ನೆಲ್ಲ ಒಂದು ಒಂದು ಮಡಕೆಲಾಗಲಿ ಅಥವಾ ಬೇರೆದ್ರೊಳಗೆಲ್ಲ ಹಾಕಿ ತುಂಬಿಟ್ಟು ನೀವು ಜಾಗದಲ್ಲಿ ಹಿಡ್ ಕೂಡ ಇಡ್ಬೋದು. ಇದನ್ನೆಲ್ಲ ಸಾಕಷ್ಟು ಅದಕ್ಕೆಲ್ಲ ಬೇರೆ ಬೇರೆ ರೀತಿ ಇದೆ. ಹಾಗೆ ತುಂಬೋದೆಲ್ಲ ಅದಕ್ಕೆ ಸಾಕಷ್ಟು ವಿವರಣೆ ತಿಳ್ಕೊಂಡು ಮಾಡಿ, ವಿಡಿಯೋದಲ್ಲಿ ನೋಡಿಕೊಂಡು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಏನು ಅಂದರೆ ನಿಮಗೆ ಈ ರೀತಿ ಬಳಸ್ಬೋದು ಇಂಥ ಮೂಲಿಕೆ ಅನ್ನೋದು ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಈ ರೀತಿ ಬರುತ್ತೆ. ಮತ್ತು ಇದು ಒರ್ಜಿನಲ್ ಆಗಿರೋ ಅಂಥ ಕುಂಕುಮ ಕೇಸರಿ, ಒರ್ಜಿನಲ್ ಕುಂಕುಮ ಕೇಸರಿ. ಇದು ಕೆಲವೊಂದು ಯಂತ್ರಗಳು ಬರಿಬೇಕು, ಕೆಲವೊಂದು ಚಕ್ರಗಳು ಬರಿಬೇಕು ಅಂದಾಗ ಇದು ಬೇಕೇ ಬೇಕಾಗುತ್ತೆ. ಇದು ಸಾಕಷ್ಟು ಒಳ್ಳೆ ಒಂದು ಒರ್ಜಿನಲ್ ಆಗಿರೋ ಅಂಥದ್ದು ಇದು ನೋಡಿ. ಈ ರೀತಿ ಎಷ್ಟು ಕುಂಕುಮ ಕೇಸರಿ, ಇಂಥ ಒರ್ಜಿನಲ್ ಸಿಕ್ಕಲ್ಲ ನಮಗೆ. ಬೇಕಾದ್ರೆ ನೀವು ಆನ್ಲೈನಲ್ಕಿಂತ ಇಲ್ಲಿ ಕಮ್ಮಿ ಸಿಗುತ್ತೆ. ಪ್ರತಿಯೊಂದು ನೀವು ಏನು ಆನ್ಲೈನಲ್ಲಿ ತೊಗೊಳ್ತೀರಾ ಅಥವಾ ಬೇರೆ ಅಂಗಡೀಲಿ ಏನು ತೊಗೊಳ್ತೀರಾ ಅದಕ್ಕಿಂತ ಕಮ್ಮಿ ರೇಟಲ್ಲಿ ಕೂಡ ಸಿಗುತ್ತೆ. ಇದು ನಮ್ಮಲ್ಲಿ ಸಿಗುತ್ತೆ. ಮತ್ತು ಇನ್ನೂ ಒಂದು ನಂಬರ್ ನಿಮಗೆ ಇದನ್ನು ಎಲ್ಲಿ ಸಿಗುತ್ತೆ ಅನ್ನೋದು ಕೂಡ ನೀವು ತೊಗೋಬೋದು. ಬೇರೆ ಕಡೆಯಿಂದಲೂ ನಮ್ಮದು ಒಂದು ಬ್ರಾಂಚ್ ಇನ್ನೊಂದು ಇರುತ್ತೆ, ಅಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಕೂಡ ನಾನು ಇದರೊಳಗೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ವಿಡಿಯೋದಲ್ಲೇ ಹಾಕ್ತೀನಿ, ಅದನ್ನು ನೋಡ್ಕೊಳ್ಳಿ. ಬನ್ನಿ, ಈಗಿನ್ನೂ ಸಾಕಷ್ಟು ಇನ್ನೂ ಯಾವಿದೆ ಅಂತ ನೋಡೋಣ. ಎಲ್ಲ ಅಂತೂ ನಿಮಗೆ ನಾನು ನೋಡಿ ಈ ರೀತಿ ಸಾಕಷ್ಟು ಮೂಲಿಕೆಗಳಿದೆ. ಇಷ್ಟು ನಾನು ಮೂಲಿಕೆಗಳು ತೋರಿಸ್ಬೇಕು ಅಂದರೆ ಸುಮಾರು ಐದಾರು ವಿಡಿಯೋ ನಾನು ಮಾಡಬೇಕಾಗುತ್ತೆ ವೀಕ್ಷಕರೇ. ಎಲ್ಲ ರೀತಿಯ ಹಂತ ಸಿಕ್ಕೋದು ಕೂಡ ಇದೆ. ಇದು ನೋಡಿ, ಇದು ಉಗುರು ಭೂತಾಳೆ ಅಂತಲೂ ಹೇಳ್ತಾರೆ, ಉಗ್ರ ಭೂತಾಳೆ ಅಂತಲೂ ಹೇಳ್ತಾರೆ, ಅಥವಾ ಗರುಡ ಗರುಡ ಇದು ಅಂತಲೂ ಹೇಳ್ತಾರೆ ಇದನ್ನು. ಇದೆಲ್ಲ ಸಾಮಾನ್ಯ ಗೊತ್ತಿರುತ್ತೆ. ಇದು ನಾನು ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಇರುತ್ತೆ. ಇದನ್ನು ಕೂಡ ಸಾಕಷ್ಟು ಬೇರೆ ಬೇರೆ ಇದಕ್ಕೆ ಉಪಯೋಗಿಸ್ತಾರೆ. ಮ ಗಾಡಿಗಳು ಆ್ಯಕ್ಸಿಡೆಂಟ್ ಆದಾಗ ಅದು ಕೂಡ ಬಳಸ್ತಾರೆ. ಮನೇಲಿ ದೃಷ್ಟಿ ದೋಷಗಳು ಹಾಕ್ತವೆ ಅಂದಾಗ ಬಳಸ್ತಾರೆ. ಮನೆ ಕಟ್ಟಡ ಹಾಕ್ತಾ ಇಲ್ಲ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅಂದಾಗ ಕೂಡ ಇದನ್ನು ಬಳಸ್ತಾರೆ. ಕಾಯಿಲೆ ಕಸ ಇರೋರು ಕೂಡ ಇದನ್ನು ಬಳಸ್ತಾರೆ. ಅಂದರೆ ಇದು ಒಂಥರ ಎಲ್ಲದಕ್ಕೂ ಬರೋ ಸಂಜೀವಿನಿ ಅಂತ ಕೂಡ ಹೇಳ್ಬೋದು. ಇದು ಸಾಕಷ್ಟು ಕೆಲಸಕ್ಕೆ ಇದನ್ನು ಬಳಸ್ತಾರೆ. ಇದ್ರ ಬಗ್ಗೆ ಯಾರಿಗೂ ಜಾಸ್ತಿ ಗೊತ್ತಿಲ್ಲ, ಹಾಗಾಗಿ ಇದು ಕೂಡ ಸಾಕಷ್ಟು ಸಿಗುತ್ತೆ. ಏಕೆ ಇಷ್ಟು ಜಾಸ್ತಿ ಐಟಮ್ಗಳಿರೋದ್ರಿಂದ ನಾನು ಎಲ್ಲ ತೆಗೆದು ತೋರಿಸ್ಲಿಕ್ಕೆ ಕಷ್ಟ ಆಗ್ತಾಯಿದೆ. ಎಲ್ಲ ಶುದ್ಧವಾದ ರೀತಿ ತಂದಿರೋ ಅಂಥದ್ದು ಇದು. ಈ ಮೂಲಿಕೆಗಳನ್ನೆಲ್ಲ ನೀವು ನಿಮ್ಮ ವ್ಯಾಪಾರ ಕೂಡ ನೀವು ಬಳಸ್ಕೋಬೋದು. ವ್ಯಾಪಾರಕ್ಕೂ ಕೂಡ ಬೇಕು ಅಂದವ್ರು ಕೂಡ ಕೊಡ್ತಾರೆ. ಅದನ್ನು ಕೂಡ ನೀವು ಇಲ್ಲಿಂದ ತಗೊಂಡು ನಿಮ್ಮ ಒಂದು ಒಂದು ಇದಕ್ಕೆ ಕೂಡ ನೀವು ಸೇಲ್ ಮಾಡ್ಬೋದು. ಅವರ ಕಾಂಟ್ಯಾಕ್ಟ್ ಕೂಡ ನಾನು ಕೊಡ್ತೀನಿ. ಇದು ಎಲ್ಲಿ ಸಿಗುತ್ತೆ, ಯಾವ ಕಡೆ ಸಿಗುತ್ತೆ, ಒರಿಜಿನಲ್ ಆಗಿರೋದು ಇದು ಅನ್ನೋದು ನಿಮ್ಗೇನಿದೆ ಆ ಡೀಟೇಲ್ಸ್ ಪೂರ್ತಿ ಸಿಗುತ್ತೆ. ಅವರ ನಂಬರ್ ಕೂಡ ನಾನು ಕೊಡ್ತೀನಿ. ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಅವರು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ, ಅಥವಾ ನೀವೇ ಬಂದು ತೊಗೊಂಡೋಗ್ಬೋದು ಆ ಸ್ಥಳದಲ್ಲಿ ಅಂತ ಕೂಡ ಹೇಳ್ತೀನಿ. ಬನ್ನಿ, ಇನ್ನು ಸಾಕಷ್ಟು ಮೂಲಿಕೆಗಳಿರೋದ್ರಿಂದ ಈ ಮೂಲಿಕೆಗಳು ಯಾವ್ದ್ಯಾವುದು ಅಂತ ಪರಿಚಯ ಮಾಡಲಿಕ್ಕಾಗಲ್ಲ. ಯಾಕಂದರೆ ಎಲ್ಲ ಬರೋದು ಅಂತಲೂ ನೀವು ಕೆಲವೊಂದು ಯಂತ್ರಗಳಿರ್ಬೋದು, ತಂತ್ರಗಳಿರ್ಬೋದು, ಕೆಲವೊಂದು ದೇವತಾ ಇದಕ್ಕಿರ್ಬೋದು. ಅಷ್ಟ ದಿಗ್ಬಂಧನೆಗಳಿಗಂತೂ ಬೇಕೇ ಬೇಕು. ಅಷ್ಟ ದಿಗ್ಬಂಧನೆಗಂತೂ ಪ್ರತಿಯೊಂದು ಬೇಕು. ಎಡಮುರಿ ಬಲಮುರಿ ಅದಂತೂ ನಿನ್ನೆ ನಾನು ಕಳೆದ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಅಷ್ಟು ಚೆನ್ನಾಗಿರುವಂಥ ಎಲ್ಲ ಹೊಸ್ದಾಗಿ ಫ್ರೆಶ್ಶಾಗಿ ಬಂದಿರೋ ಅಂಥವೆಲ್ಲ, ಹಳೇ ಇದು ಎಲ್ಲ ಏನೂ ಇಲ್ಲ. ಮತ್ತು ಇನ್ನೂ ಒಂದು ಒಂದು ಕುದುರೆ ಗೆಡ್ಡೆ ಅಂತ ತೋರಿಸಿದ್ದೆ. ಮತ್ತು ಏ ಹೆಸ್ರುಗಳು ನಮಗೆಲ್ಲ ಮರ್ತೇ ಹೋಗುತ್ತವೆ, ಏನೇನು ಹೆಸ್ರು ಅಷ್ಟು ಹೆಸ್ರುಗಳು ಹೇಳಲಿಕ್ಕೆ ಕೂಡ ಆಗ್ತಾಯಿಲ್ಲ. ನಿಮಗೆ ಯಾವುದು ಬೇಕು ಅಂತ ನೀವು ವಾಟ್ಸಪ್ ಮುಖಾಂತರ ಹೇಳಿದರೆ ಖಂಡಿತ ಅದನ್ನು ಕಳಿಸೋ ಪ್ರಯತ್ನ ಮಾಡ್ತೀವಿ. ಇದು ಇನ್ನೂ ಸಾಕಷ್ಟು ಕಡೆಯೂ ಸಿಗುತ್ತೆ ಅಂತ ಹೇಳ್ತಾ ಒಂದು ವೀಡಿಯೋ ನಿಮಗೆ ಯಾರಿಗಾದ್ರೂ ಬೇಕಾದಲ್ಲಿ ಈ ಎರಡೂ ಒಂದು ನಮ್ಮ ಫೋನ್ ನಂಬರ್ಗಳನ್ನ ನಾನು ಕೊಡ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಯಾವ್ದ್ಯಾವುದು ಬೇಕು, ಅಥವಾ ದೇವಸ್ಥಾನಗಳಿಗೆ ಬೇಕಾ, ಅಥವಾ ಅಷ್ಟದಿಗ್ಬಂಧನೆಗಳಿಗೆ ಬೇಕಾ, ಚಕ್ರಗಳಿಗೆ ಹಾಕುವಂಥದ್ದು ಬೇಕಾ, ಇದರಲ್ಲಿ ಕೂಡ ಶಿವಾಷ್ಟಕ, ಗಂಧಾಷ್ಟಕ, ಭೂತಾಷ್ಟಕ ಕೂಡ ಮಾಡ್ಕೋಬೋದು ಅಂತ ಎಲ್ಲ ರೀತಿಯಾದ ಕೂಡ ಮೂಲಿಕೆಗಳು ಇಲ್ಲಿ ಸಿಗುತ್ತೆ ನಿಮಗೆ. ಯಾಕೆ ಅಷ್ಟು ಪರಿಚಯ ಮಾಡ್ಕೊಳ್ಳೋಕೆ ಸಮಯ ಇಲ್ಲ, ಹಾಗಾಗಿ ನಾನು ಕೋಷ್ಟಮ್ ಅನ್ನೋದು ಸಿಗುತ್ತೆ.